ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಇವತ್ತು ನಾವು ವಿಡಿಯೋ ಮಾಡ್ತಿರೋದು ಕನಿಷ್ಕಾ ಸಿಲ್ವರ್ ಗ್ಯಾಲರಿಯಲ್ಲಿ. ಈ ಶಾಪ್ ಲೊಕೇಟ್ ಆಗಿರೋದು DVG road, Basavanagudi, ಬ್ಯಾಂಗ್ಳೂರಲ್ಲಿ. ಇಲ್ಲಿ ಸಿಗುವಂತ ಎಲ್ಲ ಜ್ಯುವೆಲ್ರಿ ಮೇಲೆ 916 ಹಾಲ್ಮಾರ್ಕ್ ಇರುತ್ತೆ. ದಸರಾ ಫೆಸ್ಟಿವಲ್ಗೋಸ್ಕರ ಇವರು 5 to 20%ವರೆಗೂ ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ. ಕೆಲವೊಂದು ಆರ್ನಮೆಂಟ್ಸ್ ಮೇಲೆ ಕೆಲವೊಂದು ಡಿಸ್ಕೌಂಟ್ಸ್ ಇರುತ್ತೆ. ಇಲ್ಲಿ ಸಿಗುವಂಥ ಜ್ಯುವೆಲ್ರಿ ಎಲ್ಲ ನಿಮಗೆ ಬೇರೆ ಬೇರೆ ಸ್ಟೇಟಿಂದ ಬರುವಂಥ ಜ್ಯುವೆಲ್ರಿ ಆಗಿರುತ್ತೆ. ತುಂಬಾನೇ ಬ್ಯೂಟಿಫುಲ್ ಕಲೆಕ್ಷನ್ಸ್ ಇದಾಗಿರುತ್ತೆ. ಜೈಪುರಿಂದ ಬರುತ್ತೆ ಕೆಲವೊಂದು ಡಿಸೈನ್ಸು, ಕಲ್ಕಟ್ಟಾಯಿಂದ ಬರುತ್ತೆ, ಬಾಂಬೆಯಿಂದ ಬರುತ್ತೆ. ತುಂಬಾನೇ ಬ್ಯೂಟಿಫುಲ್ ಕಲೆಕ್ಷನ್ಸ್ ಇದೆಲ್ಲ ಆಗಿರುತ್ತೆ. ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಕಲೆಕ್ಷನ್ಸ್ ತೋರಿಸ್ತಾರೆ ಅಂತ ನೋಡೋಣ ಬನ್ನಿ.
ಸರ್ ನಮಸ್ತೆ.
ನಮಸ್ತೆ.
ಸರ್, ನಿಮ್ಮ ಶಾಪ್ ನೇಮ್, ಅಡ್ರೆಸ್ ಹೇಳಿ ಸರ್.
ಮ್ಯಾಮ್, ಇದು Kanishka Silver Gallery, Basavanagudi, DVG Road. ಮತ್ತೆ ನಿಯರೆಸ್ಟ್ ನಮಗೆ ಇದು ಜಾಕಿ ಶೋರೂಮ್ ಇದೆಯಲ್ಲ, ಅದ್ರ ಕೆಳಗಡೆ ಬೇಸ್ಮೆಂಟ್ ಅಲ್ಲಿ.
ಓಕೆ ಸರ್, ನಿಮ್ಮಲ್ಲಿ ಏನೆಲ್ಲ ಆರ್ನಮೆಂಟ್ಸ್ ಸಿಗ್ತಾ ಇದೆ?
ಎನಿ ಐಟಮ್ ಸಿಗುತ್ತೆ ಮ್ಯಾಮ್. ನಿಮಗೆ ಎಂಟಿಕ್ ಸಿಕ್ಕತ್ತೆ, ಮತ್ತೆ ಎಂಟಿಕ್ ಜ್ಯುವೆಲರಿ ಸಿಕ್ಕತ್ತೆ. 90 to 50 hallmark, 80 hallmark, any items ಇದೆ ಮ್ಯಾಮ್. ಮತ್ತೆ ಕಸ್ಟಮೈಸು ಮಾಡ್ತೀವಿ ನಾವು, ಆರ್ಡರ್ ತಗೊಳ್ತೀನಿ. ಮ್ಯಾನುಫ್ಯಾಕ್ಚರಿಂಗ್ ಇದೆ, ಅದನ್ನು ಮಾಡ್ತೀವಿ. 1,500ರಿಂದ ಸ್ಟಾರ್ಟಿಂಗ್ ಇದೆ, 10,000ವರೆಗೂ ಇದೆ. ಮತ್ತೆ ನೆಕ್ಲೆಸ್ ಅಲ್ಲಿ ನಿಮಗೆ ಒಂದು 3,000, 4,000ದಿಂದ ಇದೆ.
ಹ್ಮ್ ಹ್ಮ್
10,000, ಅದ್ರಲ್ಲಿ ವೆರೈಟಿ ಜಾಸ್ತಿ ಸಿಗುತ್ತೆ ಕಲೆಕ್ಷನ್. ಹೌದು.
ಸರ್, ಇವಾಗ ಯಾವ್ದಾದ್ರು ಒಂದೆರಡು ಡೀಟೇಲ್ಸ್ ನೋಡ್ತಾ ಹೋಗೋಣವಾ?
Yes ma'am. ನೋಡಿ ಮ್ಯಾಮ್, ಇದೆಲ್ಲ ಫುಲ್ ಸ್ಪೆಷಲ್ ವರ್ಕ್. ಇದೆಲ್ಲ ಬಾಂಬೆ ಐಟಮ್ಸ್. ಆಕ್ಚುಲಿ ಇಲ್ಲಿ ಯಾರೂ ಮಾಡಲ್ಲ. ಯಾಕಂದ್ರೆ ನಾವು ಫಸ್ಟ್ ಟೈಮ್ ಮಾಡಿರೋದು ಇದು. ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಇದೆ.
ಹ್ಮ್ ಹ್ಮ್
ತುಂಬಾ ಕಲೆಕ್ಷನ್ ಚೆನ್ನಾಗಿ ಬರುತ್ತೆ ಇದು. ಫಿನಿಶಿಂಗ್ ಮಾತ್ರ ಗೋಲ್ಡ್ ಇದಕ್ಕೆ ಏನು ಗೊತ್ತಾಗಲ್ಲ.
ಹೌದು ಸರ್, ಗೊತ್ತಾಗ್ತದೆ.
ಎಲ್ಲ 916 ಹಾಲ್ಮಾರ್ಕ್.
ಎಲ್ಲ ಟ್ರೆಂಡಿ ಡಿಸೈನ್ಸ್ ಇದೆ ಅಲ್ಲ?
ಹೌದು, ಫುಲ್ Exclusive designs. ಇದೆಲ್ಲ ಬಾಂಬೆ, ಕಲ್ಕತ್ತಾ, ಜೈಪುರ್, ಆ ಕಡೆಯಿಂದ ಈ ಐಟಮ್ಸ್ ಬರುತ್ತೆ.
ನೋಡಿ, ಎಷ್ಟು ಚೆನ್ನಾಗಿದೆ ಇದೆಲ್ಲ. ತುಂಬಾ ಚೆನ್ನಾಗಿದೆ ನೋಡಿ
ಹೌದು, ಪ್ಲಸ್ ಇದ್ರಲ್ಲಿ ಡಿಸ್ಕೌಂಟ್ ಇದೆ ಮ್ಯಾಮ್. ಈಗ ನಿಮ್ಗೆ ಇಲ್ಲಿ ಕೆಲವುಗೆ 5% ಇದೆ, ಕೆಲವು 10% ಇದೆ, ಕೆಲವುಗೆ 20% ಇದೆ.
ಓಕೆ.
Items wise.
Okay, ಇದು ಇಯರಿಂಗ್ ಬರುತ್ತಾ ಇದ್ರ ಜೊತೆಗೆ?
ಇದು ಇಯರಿಂಗ್ಸ್.
ನೋಡಿ, ಇದು ಇಯರಿಂಗ್ ಬರುತ್ತೆ.
ಇದು ಫುಲ್ ಇಯರಿಂಗ್ಸ್.
ನೋಡಿ, ಎಷ್ಟು ಚೆನ್ನಾಗಿದೆ ಇದೆಲ್ಲ. ಪಾರ್ಟಿ ವೇರ್ಗೆ ತುಂಬಾನೇ ಚೆನ್ನಾಗಿರ್ತದೆ ಕಲೆಕ್ಷನ್ಸ್. ಸೂಪರ್ ಆಗಿದೆ ನೋಡಿ.
Yes. Yes ma'am.
Sir, approximate price ಏನಾಗ್ಬೋದು ಇದು?
ಪ್ರೈಸ್ ಆಗ್ಬೋದು ಮ್ಯಾಮ್, ಇದು ಅಪ್ರಾಕ್ಸಿಮೇಟ್ ನಿಮಗೆ ಒಂದು 25,000.
25,000.
Yes.
Okay, ಆದ್ರೆ ಅವತ್ತು ಏನ್ ರೇಟ್ ಇರುತ್ತೆ ಸಿಲ್ವರ್, ಆ ರೇಟಿಗೆ.
ಅವಾಗ ಏನ್ ರೇಟ್ ಇದೆ ಆ ರೇಟ್ ಮೇಲೆ. ಹೌದೌದು, ಯಾಕಂದ್ರೆ ರೇಟ್ ಚೇಂಜ್ ಆಗ್ತಾ ಇರುತ್ತೆ.
ಇದೆಲ್ಲ ಗೋಲ್ಡ್ ಪಾಲಿಶ್ ಇದೆಯಾ ಅದೆಲ್ಲ?
ಹೌದು, ಇದು ಪ್ಯೂರ್ ಸಿಲ್ವರ್, 916 gold polish. ಹೌದು.
ಸರ್, ಇವಾಗ ಇದು ಡೀಟೇಲ್ ತಗೊಂಡಾಗ ಸ್ವಲ್ಪ ಯಾವ ತರ ಬರ್ಬೋದು ಇದೆಲ್ಲ? ಚೆನ್ನಾಗಿದೆ ನೋಡಿ ಇದು.
ಹೌದು, ಇದು ನಿಮ್ಗೆ ಅಪ್ರಾಕ್ಸಿಮೇಟ್ ನಿಮಗೆ ಒಂದು 32,000.
ಹಾ ಹಾ ಇದು ತುಂಬಾ ಚೆನ್ನಾಗಿದೆ.
ಹೌದು. ಇದು ನೋಡಿ ಮ್ಯಾಮ್, ಇದು ಕುಂದನ್ ಪೋಲ್ಕಿ ಸ್ಟೋನ್ಸ್.
ಪೋಲ್ಕಿ.
ಹೌದು, ಕುಂದನ್ ಪೋಲ್ಕಿ. ರಿಯಲ್ ಕಲ್ ಇದೆಲ್ಲ. ಇದೆಲ್ಲ ಜೈಪುರ್ ವರ್ಕ್.
ಜೈಪುರ್ ವರ್ಕ್.
ಹೌದು, ಇದು ನೋಡಿ, ಇದಕ್ಕೂ ಇಯರಿಂಗ್ಸ್ ಇದೆ ನೋಡಿ.
ಇಯರಿಂಗ್ಸ್ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ ಇಯರಿಂಗ್ಸ್ ಎಲ್ಲ ಸೂಪರ್ ಆಗಿದೆ.
ಇದೆಲ್ಲ ಫಿಲಿಗ್ರಿ ವರ್ಕ್ ಇದೆಲ್ಲ ಮ್ಯಾಮ್. ಎಲ್ಲ ಹ್ಯಾಂಡ್ ಮೇಡ್.
ತುಂಬಾ ಚೆನ್ನಾಗಿದೆ ಅಲ್ಲ? ಇದೆಲ್ಲ ಲೇಟೆಸ್ಟ್ ಕಲೆಕ್ಷನ್ಸ್ ಆಗಿದೆ ಅಲ್ಲ?
ಹೌದು ಮ್ಯಾಮ್, ಹೌದು.
ಇದೆಲ್ಲ ಈವ್ನಿಂಗ್ ಪಾರ್ಟಿ ವೇರ್ಸ್ ತುಂಬಾನೇ ಚೆನ್ನಾಗಿರುತ್ತೆ.
Yes ma'am.
Okay, super ಆಗಿದೆ ಸರ್ ಎಲ್ಲ ಐಟಮ್ಸ್.
ಹೌದು.
ನೋಡಿ, ಇಷ್ಟೊಂದು ವೆರೈಟೀಸ್ ಇದೆ, ಕಲೆಕ್ಷನ್ಸ್ ಅಂತೂ ತುಂಬಾನೇ ಅಲ್ಟಿಮೇಟ್ ಈ ಶಾಪ್ ಅಲ್ಲಿ.
Yes ma'am.
ತುಂಬಾನೇ ಟ್ರೆಂಡಿ ಡಿಸೈನ್ಸ್ ಇದೆ.
ಇದು ನಕಾಸಿ ಐಟಮ್ಸ್.
ನಕಾಸಿ.
ನಕಾಸ್.
ನಕಾಸ್ ಡಿಸೈನ್ ನೆಕ್ಲೆಸ್ ಇದೆಲ್ಲ.
ಹೌದು, ನಕಾಸ್.
ಸರ್, ಇದರಲ್ಲಿ ಬೇರೆ ಬೇರೆ ಡಿಸೈನ್ಸ್ ಸಿಗುತ್ತಲ್ವಾ?
ತುಂಬಾ, ಹೌದು ಮ್ಯಾಮ್.
ಇವಾಗ ಮೇಕ್ ಟು ಆರ್ಡರ್ ಮಾಡ್ಕೊಡ್ತೀರಾ ನೀವು?
ಹಾ, ಮಾಡ್ತೀವಿ ಮ್ಯಾಮ್, ಮಾಡ್ತೀವಿ.
ನೋಡಿ, ಇಷ್ಟಿದೆ ನಕಾಸಲ್ಲಿ, ಇಷ್ಟೊಂದಿದೆ.
ನೋಡಿ, ಫಿನಿಶಿಂಗ್ ಇದೆ ನೋಡಿ.
ಸೂಪರ್ ಆಗಿದೆ ನೋಡಿ ಎಲ್ಲ.
ಫಿನಿಶಿಂಗ್ ತುಂಬಾನೇ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ, ಹೌದು.
ಹೌದು.
ನೋಡಿ.
ಕಸ್ಟಮರ್ಗೆ ಎನಿ ರೇಂಜ್ ಸಿಗುತ್ತೆ ಮ್ಯಾಮ್, ಏನ್ ರೇಂಜ್ ಬೇಕು ಆ ರೇಂಜ್.
ಸರ್, ಇವಾಗ ಇದರಲ್ಲಿ ಜೈಪುರ್ದ ಅಂತ ಹೇಳಿದ್ರಲ್ಲ, ಇದೆಲ್ಲ ಬೇರೆ ಬೇರೆ ಸ್ಟೇಟ್ ಜನ ಇದೆಲ್ಲ ನೋಡಿ, ಇದೆಲ್ಲ ಎಷ್ಟು ಚೆನ್ನಾಗಿದೆ.
ಅದೇ ಜೈಪುರ್, ಕಲ್ಕತ್ತಾ. ಎಸ್, ನೋಡಿ ಇದು ಚೈನ್ ನೋಡಿ ಹೆಂಗಿದೆ ಇಲ್ಲಿ ನೋಡಿ ಸರ್. ಇದು ಮಾಂಗಲ್ಯ ಚೈನ್.
ಓಕೆ,
ನಮ್ ಗೋಲ್ಡ್ಗೂ ಇದಕ್ಕೂ ಏನು ವ್ಯತ್ಯಾಸ ನೋಡಿ ಸರ್, ಸೇಮ್ ಗೋಲ್ಡ್ ತರನೇ ಫಿನಿಶಿಂಗ್ ನೋಡಿ.
ಹೌದು ಹೌದು.
ಈ ತರ ಮಾಂಗಲ್ಯ ಚೈನು ಇದು ಕೂಡ ಸಿಕ್ಕುತ್ತೆ ನೋಡಿ. ಈ ಟೈಪ್ಸ್ ಕಡ್ಗ, ಡಿಫ್ರೆಂಟ್ ಕಲೆಕ್ಷನ್.
ಕಡ್ಗ, ಓಕೆ. ಸರ್, ಇದು ಕೂಡ ಸಿಲ್ವರ್ದೇನಾ?
ಹೌದು, ಪ್ಯೂರ್ ಸಿಲ್ವರ್ ಮ್ಯಾಮ್,
ಓ, ನಿಮ್ಮ ಹತ್ರ ಇರೋದೆಲ್ಲ ಆರ್ನಮೆಂಟ್ಸ್ ಎಲ್ಲ ಸಿಲ್ವರ್ದೇನೆ, ಗೋಲ್ಡ್ ಪಾಲಿಶ್ ಆಗಿರುತ್ತೆ.
ಸಿಲ್ವರ್ ಎಲ್ಲ. ಹೌದೌದು.
ಸೂಪರ್ ಆಗಿದೆ ನೋಡಿ ಕಡಗ ಎಲ್ಲ.
ಈ ತರ ನೋಡಿ ಬೆಂಗಲ್ಸ್, ಪಿಕಾಕ್, ನಕಾಸ್
ಇದು ನಕಾಸ್ ಡಿಸೈನಾ? ಓಕೆ ಸರ್, ಅಪ್ರಾಕ್ಸಿಮೇಟ್ ಏನ್ ಪ್ರೈಸ್ ಆಗ್ಬೋದು ಇದು ಇವತ್ತಿನ ರೇಟ್ ಪ್ರಕಾರ?
ಈ ಟೈಪ್ಸ್ ಮ್ಯಾಮ್. ಇದು ಒಂದು 15,000.
15,000 ಆಗುತ್ತೆ.
ಹೌದು, ಇದು ಹಾಂ ಹೌದು, 2 2 2 4 2 6 any size.
ಓಕೆ ಸರ್, ಇವಾಗ ಇದ್ರ ಸೈಜಸ್ ಸಿಗುತ್ತಾ? ಇದೊಂದು 2 2 ಇರುತ್ತೆ, 2 6
ಮತ್ತೆ ಸ್ಕ್ರೂ ಇದೆಯಲ್ಲ, ಆ ಸೈಜ್ ಪ್ರಾಬ್ಲಮ್ ಬರಲ್ಲ ನಿಮ್ಗೆ.
ಸ್ಕ್ರೂ ಇದೆ. ಓಕೆ ಓಕೆ, ನಾವು ಲೂಸ್ ಒನ್ ಟೈಟ್ ಮಾಡ್ಕೊಳ್ಬೋದು ಇದರಲ್ಲಿ.
ಹೌದು, ಹಾಂ ಮಾಡ್ಕೋಬೋದು.
ಓಕೆ, ತುಂಬಾ ಚೆನ್ನಾಗಿದೆ ಡಿಸೈನ್ಸ್ ಎಲ್ಲ.
ಎಸ್,
ಇದ್ರಲ್ಲಿ ಇಷ್ಟು ವೆರೈಟೀಸ್ ಇದೆ ನಿಮ್ಮ ಹತ್ರ ಎಲ್ಲ.
ಹೌದು, ಎಸ್ ಮ್ಯಾಮ್.
ಎಲ್ಲ ನಕಾಸ್ ಡಿಸೈನ್ ಅನ್ನ ಇದೆಲ್ಲ, ನಕಾಸ್ ಡಿಸೈನ್ಸ್.
ಎಲ್ಲ ನಕಾಸೆ. ಇದು ಕಲ್ಲಿಂದು ಡೈಮಂಡ್ ಫಿನಿಶಿಂಗ್ ಥರ ಸೇಮ್.
ಓಕೆ, ಹಾ ಸೂಪರ್ ಆಗಿದೆ ನೋಡಿ ಅದು ಕೂಡ. ಸರ್, ಇದು ನಾವೀಗ ಪರ್ಚೇಸ್ ಮಾಡ್ಬೇಕಾದ್ರೆ ಇದು ಸ್ಟೋನ್ದು ಚಾರ್ಜಸ್ ತಗೊಳ್ತೀರಾ?
ಇದೆಲ್ಲ
Making charges?
no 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 charge, no charge.
No charges.
ಅದ್ರ ಜೊತೆನೆ ಬರೋದು. ಮತ್ತೆ ನಾಳೆ ದಿನ ನೀವು ಎಕ್ಸ್ಚೇಂಜ್ ಮಾಡೋಕೆ ಬಂದ್ರೆ ವೇಟ್ ಟು ವೇಟ್ ಎಕ್ಸ್ಚೇಂಜು ಆಗುತ್ತೆ.
ಓಕೆ, ಅದನ್ನೇನು
ಆ ದಿನ ಏನು ರೇಟ್ ಇದೆ ಆ ರೇಟ್ಗೆ ಎಕ್ಸ್ಚೇಂಜ್ ಆಗುತ್ತೆ.
ಹಾಕ್ಕೊಡ್ತೀರಾ? ಓಕೆ
ಯಾಕಂದ್ರೆ ಇದು 916 ಹಾಲ್ಮಾರ್ಕ್.
ಓಕೆ. ಸೊ ಬ್ಯಾಂಗಲ್ಸ್ ಅಲ್ಲಿ ನಿಮ್ಮ ಹತ್ರ ಇಷ್ಟು ಡಿಸೈನ್ಸ್ ಇದೆ, ಇನ್ನ ಇದೆ.
ಹೌದು, ಇನ್ನೂ ಇದೆ ವೆರೈಟೀಸ್. ಹೌದು ಹೌದು,
ಸರ್, ಇದೆಲ್ಲ ಯಾವ ತರ ಬರುತ್ತೆ ನೋಡಿ, ಚೆನ್ನಾಗಿದೆ ಇದು. ಓಪನ್ ಮಾಡಿ ಸರ್ ಅದು.
ಎಸ್ ಮ್ಯಾಮ್.
ಇದೆಲ್ಲ ದೇವ್ರದ ವಿಗ್ರಹ ತರ ಇದೆಲ್ಲ ನೋಡಿ.
ಹೌದು, ಲಕ್ಷ್ಮಿ ಇದೆ.
ಇದೆಲ್ಲ ಲಕ್ಷ್ಮಿ ಇದೆ, ಎಲ್ಲ ಲಕ್ಷ್ಮಿ ಡಿಸೈನ್ಸ್ ಇದೆ, ತುಂಬಾನೇ ಚೆನ್ನಾಗಿದೆ. ಇದೆಲ್ಲ ಸಿಂಗಲ್ ಪೀಸ್ ತಗೊಳ್ಬೇಕಲ್ವಾ?
ಎಸ್ ಮ್ಯಾಮ್. ಒಂದು ಸಿಂಗಲ್ ಜೋಡಿ, ಕೆಲವು ಕಡ್ಗ ಥರ ತಗೊಳ್ತಾರೆ, ಕೆಲವು ಜೋಡಿ ತಗೊಳ್ತಾರೆ, ಅವ್ರವ್ರ ಚಾಯ್ಸ್.
ಎರಡು ತಗೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಸರ್. ಏನ್ ಪ್ರೈಸ್ ಆಗ್ಬೋದು ಇದು?
ಇದು ಆಗುತ್ತೆ ನಿಮಗೆ ಒಂದು 25,000.
25,000 ಆಗುತ್ತೆ.
ಎಸ್, ಇದರಲ್ಲಿ 25, 32,000 ಎಲ್ಲ ರೇಂಜ್ ಇದೆ ನಿಮಗೆ.
ಸೊ ನಾವೀಗ ವಿಡಿಯೋನಲ್ಲಿ ಹೇಳ್ತಿರೋದೆಲ್ಲ ಅಪ್ರಾಕ್ಸಿಮೇಟ್ ಫಿಗರ್ ಹೇಳ್ತಾ ಇದೀವಿ.
20,000, 30,000, 35, 40, ಎನಿ ರೇಂಜ್ ಇದೆ.
ಓಕೆ
ಎಲ್ಲ ಬೇರೆ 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 ರೇಂಜು.
ಸರ್, ಇವಾಗ ನಮ್ಗೆ ಯಾವ್ದಾದ್ರು ಒಂದು ಡಿಸೈನ್ ಬೇಕು ಅಂತ ಒಂದು ಕ್ಯಾಟ್ಲಾಗ್ ತಂದು ತೋರಿಸ್ತೀವಿ, ಕಸ್ಟಮೈಸ್ ಮಾಡ್ಕೊಡ್ತೀರಾ? ಅದಕ್ಕೆ ಮಾಡಿ ಕೊಡ್ತೀರಾ?
ಮಾಡಿ ಕೊಡ್ತೀನಿ, ಮಾಡ್ತೀನಿ ಮ್ಯಾಮ್, ಮಾಡಿ ಕೊಡ್ತೀನಿ.
ಓಕೆ, ಎಷ್ಟು ದಿನದಲ್ಲಿ ಮಾಡ್ಕೊಡ್ಬೋದು ಸರ್ ಅದನ್ನ?
ಒಂದು 20 ಡೇಸ್.
20 ಡೇಸ್ ಆಗುತ್ತೆ, ಲೇಟ್ ಆಗುತ್ತೆ.
ಹೌದು, ಇದು ಸ್ವಲ್ಪ ಲೇಟ್ ಆಗುತ್ತೆ. ಕೆಲವು 10-15 ಡೇಸಲ್ಲಿ ಆಗುತ್ತೆ, ಕೆಲವು 20 ಡೇಸು ಆಗುತ್ತೆ.
ಬ್ಯಾಂಗಲ್ಸ್ ಅಂತೂ ತುಂಬಾನೇ ಕಲೆಕ್ಷನ್ಸ್ ಇಟ್ಟಿದ್ದಾರೆ, ತುಂಬಾನೇ ಚೆನ್ನಾಗಿದೆ.
ಹೌದು,
ಸೈಜಸ್ ಕೂಡ ನಿಮಗೆ 2 2 ಇಂದ 2 ಸರ್ 2 8 ವರೆಗೂ ಸಿಗುತ್ತಾ, 2 10 ವರೆಗೂ ಸಿಗುತ್ತಾ?
210.
2 10 ವರೆಗೂ ಸಿಗುತ್ತೆ.
ಹೌದು ಹೌದು, 24, 26, 28, 210.
ಓಕೆ, ಕಸ್ಟಮೈಸೇಷನ್ ಕೂಡ ಮಾಡ್ಕೊಡ್ತೀರಾ?
ಹೌದು
ಓಕೆ ಸರ್, ಇವಾಗ ಇದೆಲ್ಲ ಬ್ರೇಸ್ಲೆಟ್ಸ್ ಬರುತ್ತಾ?
ಹೌದು, ಅದು ಬ್ರಾಸ್ಲೆಟ್ಸು.
ತುಂಬಾ ಚೆನ್ನಾಗಿದೆ ನೋಡಿ ಬ್ರೇಸ್ಲೆಟ್ ಎಲ್ಲ ಎಲ್ಲ ಟ್ರೆಂಡಿ ಆಗಿದೆ ಡಿಸೈನ್ಸ್ ಎಲ್ಲ.
ಹೌದು, ಇದೆಲ್ಲ ಹೌದು ಹೌದು, ಇದೆಲ್ಲ ಇದು ಕುಂದನ್ನು ಪೋಲ್ಕಿ.
ಇದೆಲ್ಲ ಯಂಗ್ಸ್ಟರ್ಸ್ಗೆ ತುಂಬಾನೇ ಚೆನ್ನಾಗಿರುತ್ತೆ ಈ ಡಿಸೈನ್ಸ್ ಎಲ್ಲ, ಸೂಪರ್ ಆಗಿದೆ ನೋಡಿ. ಕುಂದನ್ ವರ್ಕ್ ಇದೆ. ಹಾ ಹಾ ಹಾ, ಅದೇ ಅದಕ್ಕೆ ಮ್ಯಾಚ್ ಮಾಡ್ಕೋಬೋದಲ್ಲ ನಾವು ನೋಡಿ.
ಆ ಜ್ಯುವೆಲರಿ ನಾವು ಜೈಪುರ್ದು ಕೇಳಿದಿಲ್ಲ, ಅದಕ್ಕೆ ಮ್ಯಾಚ್ ಆಗುತ್ತೆ, ಇದು
ಇದು ಈ ತರ ನೆಕ್ಲೆಸ್ಗೆಲ್ಲ ಮ್ಯಾಚ್ ಆಗುತ್ತೆ ಇದೆಲ್ಲ ನೋಡಿ.
ಮ್ಯಾಚ್ ಆಗುತ್ತೆ.
ಇದೆಲ್ಲ ಆಲ್ಮೋಸ್ಟ್ ಇವ್ರ ಹತ್ರ ಇರೋದೆಲ್ಲ ಟ್ರೆಂಡಿ ಕಲೆಕ್ಷನ್ಸ್ ಇದೆ, ತುಂಬಾ ಚೆನ್ನಾಗಿದೆ,
ಎಸ್ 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 ಎಸ್.
ಸೂಪರ್ ಇದೆ ನೋಡಿ ಎಲ್ಲ.
ಸರ್, ಏನು ಸರ್, ತುಂಬಾನೇ ಚೆನ್ನಾಗಿದೆ ನೆಕ್ಲೆಸ್ ಎಲ್ಲ.
ಎಸ್, ಹೌದು ಮ್ಯಾಮ್, ಇದೆಲ್ಲ ನಕಾಶಿ ವರ್ಕು, ಕುಂದನ್ನು, ಪೋಲ್ಕಿ.
ಹಾಂ, ಓಕೆ.
ಹೌದು, ಇದು ಎಂಟಿಕ್ ನೋಡಿ, ಇದು ವಿಕ್ಟೋರಿಯಾ ಜ್ಯುವೆಲರಿ ಅಂತ ಹೇಳ್ತೀವಲ್ಲ, ವಿಕ್ಟೋರಿಯಾ ಜ್ಯುವೆಲರಿ ಇದೆಲ್ಲ.
ವಿಕ್ಟೋರಿಯಲ್ ಜ್ಯುವೆಲ್ರಿ ಇದೆಲ್ಲ. ಹಾಂ, ನೋಡಿ ಎಷ್ಟು ಚೆನ್ನಾಗಿ, ತುಂಬಾ ಹೆವಿ ಇದೆ ಸರ್ ಇದೆಲ್ಲ, ಸಖತ್ ಹೆವಿ ಇದೆ, ನಕಾಸಿ ವರ್ಕ್ ಇದೆ ಸರ್.
ಹೌದು, ಬಟ್ ಇದೆಲ್ಲ ನಕಾಶಿ ವರ್ಕ್ ಇದೆಲ್ಲ.
ಇದಕ್ಕೆಲ್ಲ ಇಯರಿಂಗ್ಸ್ ಕೂಡ ಬರುತ್ತಾ?
ಸೇಮ್ ಗೋಲ್ಡ್ ಫಿನಿಶಿಂಗ್. ಹಾ, ಸಿಕ್ಕತ್ತೆ ಜುಮ್ಕಿ.
ಜುಮ್ಕಿಗಳು ಸಿಗತ್ತೆ.
ಹಾ, ಜುಮ್ಕಿ, ಇಯರಿಂಗ್ಸು.
ಓಕೆ,
ಇದು ನೋಡಿ, ಇದು ಮದುವೆಗೆ ಗ್ರ್ಯಾಂಡ್ ಮಾಡ್ತಾರಲ್ಲ, ಸೊ ಇದು.
ಸೂಪರ್ ಆಗಿದೆ ಇದಂತೂ, ತುಂಬಾನೇ ಗ್ರ್ಯಾಂಡ್ ಇದೆ ಸರ್.
ಹೌದು
ಇದೊಂದು ಅಪ್ರಾಕ್ಸಿಮೇಟ್ ಏನು ಪ್ರೈಸ್ ಆಗ್ಬೋದು ಇವತ್ತಿನ ರೇಟಲ್ಲಿ?
ಮ್ಯಾಮ್, ಇದು ನಿಮಗೆ ಆಗುತ್ತೆ ಒಂದು 65.
65,000 ಆಗುತ್ತೆ.
ಹೌದು, ಇದರಲ್ಲಿ ಕಮ್ಮಿನೂ ಇದೆ ನಿಮಗೆ.
ಓಕೆ,
ನಿಮ್ಗೆ ಯಾವ ರೇಂಜ್ ಬೇಕೋ ಆ ರೇಂಜ್ ಸಿಕ್ಕತ್ತೆ.
ಕಮ್ಮಿನೂ ಸಿಗತ್ತೆ. ಸೊ ಏನಕ್ಕೆ ತುಂಬಾ ವೆಯ್ಟ್ ಇದೆ, ಅದಕ್ಕೆ ಜಾಸ್ತಿ ಆಗಿದೆಲ್ಲ, ತುಂಬಾ ವೆಯ್ಟ್ ಇದೆ ನೋಡಿ.
ಹೌದೌದು, ಹೆವಿ ಇದೆ ಅಲ್ಲ, ಹೆವಿ ಮದುವೆಗಿದು.
ಇದರಲ್ಲಿ ಲಕ್ಷ್ಮಿ ಇದೆ, ಆನೆಗಳಿದೆ, ಇದರಲ್ಲೆಲ್ಲ ತುಂಬಾನೇ ಚೆನ್ನಾಗಿದೆ ಡಿಸೈನ್ಸ್ ಎಲ್ಲ, ಆಂಟಿಕ್ ಡಿಸೈನ್ಸ್ ಇದೆಲ್ಲ.
ಎಸ್, ಹೌದು, ಲಕ್ಷ್ಮಿ ಇದೆ, ಆನೆ ಇದೆ, ಪಿಕಾಕ್. ಹೌದು, ಮತ್ತೆ ಇದು ನೋಡಿ, ಇದು ಪರ್ಲು ಮತ್ತೆ ಎಮ್ರಾಲ್ಡ್ ಈ ತರ.
ಓಕೆ, ಹಾ, ತುಂಬಾ ಪೆಂಡೆಂಟ್ ತುಂಬಾ ಹೆವಿ ಇದೆಲ್ಲ ನೋಡಿ, ಎಷ್ಟು ಚೆನ್ನಾಗಿದೆ ಇದು.
ಹೌದು ಹೌದು,
ಲಕ್ಷ್ಮಿ ವೆಂಕಟೇಶ್ವರ ಪೆಂಡೆಂಟ್ ಇದೆ, ಸೂಪರ್.
ಎಸ್ ಮ್ಯಾಮ್. ಈ ಟೈಪ್ ನೋಡಿ, ಇದು ರೂಬಿ ಎಮ್ರಾಲ್ಡ್, ಇದು ಕಾಂಬಿನೇಷನ್ ಮಾಡಿರೋದು.
ಓಕೆ,
ಇದರಲ್ಲಿ 6-7 ಕಲರ್ಸ್ ಬರುತ್ತೆ, Green, red, red and white combination.
ಹಾಂ,
ಯಾಕಂದ್ರೆ ನಾವು ಆಚಾರ್ಯ ಎಲ್ಲ ಇಟ್ಟಿದ್ದೀವಿ, ಕಸ್ಟಮರ್ ಯಾವ ಥರ ಹೇಳ್ತಾರೆ ಆ ಥರ ನಾವು ಮಾಡಿ ಕೊಡ್ತೀವಿ.
ಕಸ್ಟಮೈಸ್ ಮಾಡ್ಕೊಡ್ತೀರಾ. okay Sir, ಇದು ಕೂಡ ಆಂಟಿಕ್ ಅಲ್ಲ, ತುಂಬಾ ಚೆನ್ನಾಗಿದೆ ಡಿಸೈನ್ ಎಲ್ಲ.
Yes yes ma'am. ಹೌದು, ಎಂಟಿಕ್. Yes ma'am.
ಇದು ತುಂಬಾ ನೋಡಿ ಹಳೇ ಕಾಲದ ಟ್ರೆಡಿಷನಲ್ ಡಿಸೈನ್ ಇದೆ ಇದು, ಸೂಪರ್ ಆಗಿದೆ.
ಇದು ನೋಡಿ, ಇದು ರೂಬಿದು ಕಟಿಂಗ್ಸ್ ರೂಬಿ.
ಓಕೆ,
ಇದರಲ್ಲಿ ನಿಮಗೆ ruby, green, red, White, ಹಾ, ರೂಬಿ, ಎಮ್ರಾಲ್ಡ್, ಜರ್ಕಾನ್, 3 ಕಲರ್ ಬರುತ್ತೆ.
emerald. ಓಕೆ ಓಕೆ,
Yes ma'am. ಮತ್ತೆ ಇದು ಸರೋಸ್ಕಿ ಪರ್ಲು, ಈ ತರ ನೋಡಿ.
ಸೊರೋಸ್ಕಿ ಇದೆಲ್ಲ ಸೂಪರ್ ಆಗಿದೆ.
ಎಸ್, ಇದು ಜೇಡ ಎಮ್ರಾಲ್ಡ್ ಬರುತ್ತಲ್ಲ ಜೇಡಲ್ಲಿ.
ಹ್ಮ್ ಹ್ಮ್ ಸರ್, ಇದೆಲ್ಲ ಲಾಂಗ್ ಹಾರ ಎಷ್ಟು ಇಂಚ್ ಬರುತ್ತೆ ಸರ್ ಇದೆಲ್ಲ?
ಇದೆಲ್ಲ 24 ಇಂಚ್, 26, 28.
24. ಓಕೆ,
ಹೌದು, 4 ಸೈಜ್ ಇದೆ ಇದರಲ್ಲಿ, 24, 26, 28.
ಹಾಂ, ಓಕೆ.
ಎಸ್, ಮತ್ತೆ ಇದು ನೋಡಿ, ಇದು ಪರ್ಲು ಗುಂಡು.
ಸೊ ನೆಕ್ಸ್ಟ್ ತುಂಬಾ ಚೆನ್ನಾಗಿದೆ ಅದು ಕೂಡ. ಹಾಂ, ಇದು ಮೋಹನ್ ಮಾಲಾ ಗುಂಡು ಹೇಳ್ತಲ್ಲ ಆ ಥರನಾ?
ಹೌದು, ಮೋಹನ್ ಮಾಲ ಗುಂಡು, ಎಂಟಿಕ್, ಸೇಮ್ ಗೋಲ್ಡ್ ಏನ್ ಫಿನಿಶಿಂಗ್ ಇದೆ ಅದೇ.
ಓಕೆ, ಓಕೆ.
ಇದರಲ್ಲಿ ಏನ್ ಕಲರ್ ಬೇಕೋ ಆ ಕಲರ್ ನಾವು ಮಾಡ್ತೀವಿ.
ಇದು ಈ ವೈಟ್ ಬೇಸ್ ಬಂದು ನೀವು ಗ್ರೀನ್ ರೆಡ್ ಎಲ್ಲ ಹಾಕ್ತೀರಾ?
ಎಸ್, ಹಾ, ರೆಡ್ ಎಲ್ಲ ಹಾಕ್ತೀವಿ, ರೆಡ್ ಗ್ರೀನು.
ಹಾಂ,
ಇದು ನೋಡಿ, ಇದು ಕುಂದನ್ನು.
ಓಕೆ. ನೋಡಿ ಎಷ್ಟು ಚೆನ್ನಾಗಿದೆ ಕುಂದನ್ ವರ್ಕ್, ಅಲ್ಟಿಮೇಟ್ ಆಗಿದೆ ಇದು ಕೂಡ.
ಹೌದು, ಎಸ್ ಎಸ್,
ಇದು ಗಂಡು ಬೇರುಂಡ ಪೆಂಡೆಂಟ್ ಇದೆ, ಸೂಪರ್ ಆಗಿದೆ ನೋಡಿ.
ಹೌದು ಮ್ಯಾಮ್, ಹೌದು, ತುಂಬಾ ಚೆನ್ನಾಗಿ.
ಇದು ಜೇಡ್ ಇದೆ, ಪರ್ಲ್ ಇದೆ, ಎಲ್ಲ ಮಿಕ್ಸ್ ಇದೆ ಇದರಲ್ಲಿ.
ಎಸ್ ಮ್ಯಾಮ್, ಎಸ್ ಎಸ್. ಇದು ನವರತ್ನ.
ನವರತ್ನ, ಓಕೆ, ಸೂಪರ್ ಆಗಿದೆ ಅದು ಕೂಡ.
ಹೌದು, ಇದು ನೋಡಿ ಪಚ್ಚೆ.
ಹಾ ಹಾ,
ಹೌದು, ಇದು ಎಂಟಿಕ್ ಫುಲ್ ಪಚ್ಚೆ. ಮತ್ತೆ ಇದು ಆ ರೂಬಿ ಇತ್ತಲ್ಲ, ರೂಬಿಯಲ್ಲಿ ಗ್ರೀನು.
ಹಾ ಹಾ, ಎಮರಾಲ್ಡ್ ಇದೆ ಇದು.
ಎಸ್, ಇದು ಎಮರಾಲ್ಡ್.
ಸರ್, ಇದೆಲ್ಲ ಸ್ಟೋನ್ಸ್ ಎಲ್ಲ ಒರಿಜಿನಲ್ ಬರುತ್ತಾ?
ಹೌದು, ಪ್ಯೂರ್ ಪ್ಯೂರ್.
ಪ್ಯೂರ್. ಓಕೆ,
ಹೌದು, ಇದು ಎಲ್ಲ ನಿಮ್ಗೆ ಎನಿ ಟೈಮ್ ವಾಪಸ್ ರೀಪಾಲಿಶ್ ಮಾಡ್ಬೋದು.
ಹಾ,
ಮತ್ತೆ ಎಕ್ಸ್ಚೇಂಜ್ ಬೇಕು ಅಂದ್ರೆ ಎನಿ ಟೈಮ್ ಎಕ್ಸ್ಚೇಂಜ್ ಆಗುತ್ತೆ.
ಓಕೆ ಸರ್, ಇದು ಏನ್ ಬರುತ್ತೆ ಇದು?
ಹೌದು,
ಮಣಿ ಬ್ಲೂ ಸಫೈರ್ ಇದು.
ಇದು ಬ್ಲೂ ಸಫೇರು, ಬ್ಲೂ.
ಓಕೆ,
ಹೌದು, ಇದು ಬ್ಲೂ ಆನೆಕ್ಸ್, ಇದು ರೂಬಿ ಆನೆಕ್ಸ್ ಬರುತ್ತೆ.
ಓಕೆ,
ಇದು ನೋಡಿ, ಇದು ಪ್ಲೈನ್ ಮುತ್ತು, ಮತ್ತೆ ಇದು.
ಹ್ಮ್ ಹ್ಮ್ ಓಕೆ.
ಎಸ್,
ಸೊ ಪೆಂಡೆಂಟ್ ಎಲ್ಲ ತುಂಬಾ ಹೆವಿ ಮಾಡಿದ್ರೆ ಎಲ್ಲದಲ್ಲೂ ನೋಡಿ, ಲೈಟ್ ವೇಟ್ ಇದೆ, ಡಿಸೈನ್ ಮಾತ್ರ ತುಂಬಾ ಜೋರ್ ಇದೆ.
ಅದೇ ಲೈಟ್ ವೇಟ್ ಗ್ರ್ಯಾಂಡ್ ಆಗಿದೆ. ಹೌದು ಹೌದು, ಯಾಕಂದ್ರೆ ಸೀರೆಯಾಗಿ ಮ್ಯಾಚ್ ಆಗುತ್ತಲ್ಲ.
ಹೌದು, ಸಿಂಪಲ್ ವರ್ಕ್. ಹಾ ಹಾ,
ಮತ್ತೆ ನಮ್ಮ ಹತ್ರ ನೋಡಿ ಸ್ಮಾಲ್ ಸೈಜು ಇದೆ ಇಲ್ಲಿ, ಎಲ್ಲ ಸೈಜ್.
ಪೆಂಡೆಂಟ್ಸ್ ಸಿಗುತ್ತೆ, ತುಂಬಾನೇ ಪೆಂಡೆಂಟ್ಸ್ ಆಪ್ಷನ್ಸ್ ಇದೆ, ಸೂಪರ್ ಆಗಿದೆ ಎಲ್ಲಾನು.
ಹೌದು ಹೌದು, ಎಸ್ ಎಸ್ ಎಸ್.
ಎಲ್ಲಾ ತರ ಲಕ್ಷ್ಮಿ ಡಿಸೈನ್ಸ್ ಇದೆ, ಗಂಡ ಬೇರುಂಡ ಇದೆ, ಹಾಂ ಓಕೆ.
ಲಕ್ಷ್ಮಿ ಗಣೇಶ, ಗಂಡಬೇರುಂಡ, ಸೊ ಎಲ್ಲ ಸಿಕ್ಕತ್ತೆ. ಮತ್ತೆ ಇದು ರೂಬಿ ಎಮ್ರಾಲ್ಡ್ ಪರ್ಲ್ ನೋಡಿ ಈ ಟೈಪ್ಸ್.
ಹಾಂ, ನೋಡಿ ಇಷ್ಟು.
ಇದರಲ್ಲಿನೂ 4 ಕಲರ್ಸ್ ಬರುತ್ತೆ.
ಹ್ಞೂ ಹ್ಞೂ ಸರ್, ಇವಾಗ ತೋರಿಸಿರೋದೆಲ್ಲ silver, pure silver, ಹಾಂ, ಗೋಲ್ಡ್ ಪಾಲಿಶ್ಡ್ ಎಲ್ಲಾನು.
Pure silver 916 hallmark. ಹೌದು ಹೌದು, 916 gold polish.
Okay,
S, ಈ ಟೈಪ್ ನೋಡಿ ಎಂಟಿಕ್ಕು.
ಸೂಪರ್ ಇದೆ ನೋಡಿ. ಇದು ಕೂಡ ತುಂಬ ಆ್ಯಂಟಿಕ್ ಡಿಸೈನು, ತುಂಬ ಚೆನ್ನಾಗಿದೆ.
ಎಸ್ ಎಸ್ ಹೌದು. ಅದರಲ್ಲಿ ಕಲರ್ಸ್ ನೀವು ಏನು ಬೇಕೋ ಹಾಕೋಬೋದು, ಲೈಟು ಡಾರ್ಕು.
ಮಾಡ್ಕೊಡ್ತೀರಾ ಸರ್?
ಹಾಂ ಹಾಂ ಮಾಡ್ಬೋದು.
ಅದಕ್ಕೆ ಏನಾದ್ರು ಎಕ್ಸ್ಟ್ರಾ ಚಾರ್ಜಸ್ ಆಗುತ್ತಾ?
ನೋ ನೋ, ಎಕ್ಸ್ಟ್ರಾ ಚಾರ್ಜ್ ಏನಿಲ್ಲ, ನಾವು ಮಾಡಿ ಕೊಡ್ತೀವಿ.
Okay.
Yes ma'am. ಮತ್ತು ಈ ಟೈಪ್ ನೋಡಿ ಚೈನ್ಗಳು ನೋಡಿ, ಈ ಟೈಪ್ ಚೈನ್ಗಳು, ಇದಕ್ಕೆ ಡಾಲರನ್ನು ಹಾಕೋಬೋದು.
So antique ಪೀಸಲ್ಲೇ ತುಂಬಾ ಕಲೆಕ್ಷನ್ಸ್ ಇದೆ. ಹ್ಞೂ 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 ಹ್ಞೂ
ಎಸ್, ಇದು ನೋಡಿ ಇದು.
ಸೊ ಇದರಲ್ಲಿ ಎಮರಾಲ್ಡ್ ಇದೆ, ಇದು ಅಮೆಥಿಸ್ಟ, ಇದು ಕಲರ್ ಇದೆ ನೋಡಿ, ನೋಡಿ ಚೆನ್ನಾಗಿದೆ ಇದು ಕೂಡ.
ಹೌದು ಹೌದು ಹೌದು, ತುಂಬ ವೆರೈಟೀಸ್ ಸಿಕ್ಕತ್ತೆ ಮ್ಯಾಮ್ ಇದರಲ್ಲಿ ನೋಡಿ ಈ ಟೈಪ್ಸು.
ಸರ್, ಇದು ಕೂಡ ಸಿಲ್ವರ್ ಮೇಲೆ ಗೋಲ್ಡ್ ಪಾಲಿಶ್ ಆಗಿರೋದು ನೋಡಿ, ಎಷ್ಟು ಚೆನ್ನಾಗಿದೆ ಸರ್ ಇದು.
ಹೌದು ಮ್ಯಾಮ್, ಸಿಲ್ವರ್ಗೆ ಗೋಲ್ಡ್ ಪಾಲಿಶ್.
ಇದೇನು ಮೆಟೀರಿಯಲ್ ತುಂಬಾ ಚೆನ್ನಾಗಿದೆ ನೋಡಿ ಇದು.
ಇದು ಎಂಟಿಕ್ ಪ್ಯೂರ್ ಸಿಲ್ವರ್ದು ಎಂಟಿಕ್.
ಆಂಟಿಕ್, ಹಾಂ, ಸೂಪರ್ ಆಗಿದೆ ನೋಡಿ ಇದು, ಎಷ್ಟು ಚೆನ್ನಾಗಿದೆ.
ಯಾಕಂದ್ರೆ ಕೆಲವು ನೆಕ್ಲೆಸ್ ಬೇಡ ಇಷ್ಟಪಡಲ್ಲ ಅಂದರೆ ಎಂಟಿಕ್ ಬೇಕು ಅಂದರೆ ಈ ಥರ ಡಿಫ್ರೆಂಟ್ ಆಗಿ.
ಹೌದು. ಹ್ಞೂ ಓಕೆ ಸರ್, ಏನು ಪ್ರೈಸ್ ಆಗ್ಬೋದು ಇದು?
ಎಸ್, ಇದು ಮ್ಯಾಮ್ ನಿಮಗೆ ಒಂದು 10,000.
10,000. ತುಂಬ ಚೆನ್ನಾಗಿದೆ ನೋಡಿ.
ಹೌದು.
ಯೂನಿಕ್ ಡಿಸೈನ್ಸ್ ಬೇಕು ಅಂದ್ರೆ ಈ ಶಾಪ್ಗೆ ಕನಿಷ್ಕಾ ಜ್ಯುವೆಲ್ರಿಗೆ ವಿಸಿಟ್ ಮಾಡಿ, ತುಂಬಾನೇ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇಟ್ಟಿದ್ದಾರೆ. ಎಲ್ಲ ಟ್ರೆಂಡಿ ಡಿಸೈನ್ಸ್ ಆಗಿರುತ್ತೆ ಇವೆಲ್ಲಾನು ಕೂಡ. ನೋಡಿ ಎಷ್ಟು ಚೆನ್ನಾಗಿದೆ ಇವೆಲ್ಲ, ಹೊಸ ಹೊಸ ಡಿಸೈನ್ಸ್ ಇದೆ ಇದೆಲ್ಲ.
ಎಸ್, ಇದು ನೋಡಿ
ಹಾ, ಇದು ನೋಡಿ ತುಂಬಾನೇ ಚೆನ್ನಾಗಿದೆ ಎಲ್ಲ.
ಡಿಫ್ರೆಂಟ್ ಕಲೆಕ್ಷನ್. ಹೌದು ಹೌದು,
ಸರ್, ಇದಂತೂ ಅಲ್ಟಿಮೇಟ್ ಆಗಿದೆ ಸರ್, ಸೂಪರ್ ಆಗಿದೆ ಇದು. ಸರ್, ಇದೆಲ್ಲ ಏನು ಬರುತ್ತೆ ಸರ್ ಮೆಟೀರಿಯಲ್?
ಇದು ಪ್ಯೂರ್ ಸಿಲ್ವರ್, ಇದು ಆನೆಕ್ಸ್, ಇದು ಒರಿಜಿನಲ್ ಎಮ್ರಾಲ್ಡ್.
ಆನೆಕ್ಸ್ ಎಮರಲ್ಡಾ? ಓಕೆ, ಎಮರಲ್ಡ್ ಕಟ್ಟಿಂಗ್ ಅಂದ್ರೆ ಈ ಕಲರ್ ಬಂದಿದೆ, ಸೂಪರ್ ಆಗಿದೆ ನೋಡಿ ಸರ್.
ಎಮ್ರಾಲ್ಡ್ ಹೌದು. ಗೋಲ್ಡಲ್ಲಿ ಯೂಸ್ ಮಾಡ್ತಾರಲ್ಲ, ಗೋಲ್ಡ್ಗೆ ಯೂಸ್ ಮಾಡೋದು ಅದೇನೆ.
ಇದಕ್ಕೆ ಮ್ಯಾಚಿಂಗ್, ಹೌದಾ?
ಹೌದು.
ಇವಾಗ ಮ್ಯಾಚಿಂಗ್ ಇದಕ್ಕೆ ಇಯರಿಂಗ್ಸ್ ಬೇಕಾದ್ರೆ ಕೊಡ್ತೀರಾ? ನಿಮ್ಮ ಹತ್ರ ಸಿಗುತ್ತೆ?
ಹಾಂ ಹಾಂ ಸಿಕ್ಕತ್ತೆ, ಜುಮ್ಕಿ ಸಿಕ್ಕತ್ತೆ, ಇಯರಿಂಗ್ ಸಿಕ್ಕತ್ತೆ.
ಹ್ಮ್
ಹಾಂ ಮೇಡಮ್ ನೋಡಿ ಈ ಥರ ಇದು ಕಲೆಕ್ಷನ್ ಇದೆಲ್ಲ ಹೊಸ ಹೊಸ ಕಲೆಕ್ಷನ್ ಬರ್ತಾ ಇರುತ್ತೆ ನಮ್ಮ ಹತ್ರ.
ಓಕೆ.
ಎನಿ ಟೈಮ್ಸ್ ಏನಾದರೂ ಹೊಸ ಹೊಸ ಕಲೆಕ್ಷನ್ ಬರ್ತಾ ಇರುತ್ತೆ. ಹೌದು,
ಸೊ ವೀಕ್ಲಿ ಒನ್ಸ್ ನಿಮ್ಮ ಹತ್ರ ಲೇಟೆಸ್ಟ್ ಕಲೆಕ್ಷನ್ಸ್ ಬರ್ತಾನೆ ಇರುತ್ತೆ.
100% ಮ್ಯಾಮ್.
ಓಕೆ, ಶಾಪ್ಗೆ ವಿಸಿಟ್ ಮಾಡಿದ್ರೆ ನಾವೆಲ್ಲಾನು ನೋಡ್ಬೋದು, ವಿಡಿಯೋನಲ್ಲಿ ಎಲ್ಲ ತೋರ್ಸೋದಕ್ಕೆ ಆಗೋದಿಲ್ಲ.
ಹೌದು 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 ಹೌದು.
ಸೊ ನಿಮಗೆ ಒಂದು 10-15 ಪೀಸ್ ತೋರಿಸಿದೀವಿ, ಇನ್ನ ಕಲೆಕ್ಷನ್ಸ್ ತುಂಬಾನೇ ಇದೆ ಈ ಶಾಪಲ್ಲಿ.
ಇನ್ನು ತುಂಬ ವೆರೈಟೀಸ್ ಇದೆ, ಇನ್ನ ಒಳಗಡೆ ಇದೆ, ಇನ್ನ ವೆರೈಟೀಸ್ ಇದೆ.
ಓಕೆ. ಹ್ಮ್ ಓಕೆ
ಆ ನೆಕ್ಲೆಸ್ಗೆ ಮ್ಯಾಚಿಂಗ್ ಜುಮ್ಕಿ ನೋಡಿ, ಇದು ನವರತ್ನ, ರೂಬಿ, ಪ್ಲೈನ್ ಇದೆ.
ಓಕೆ. ಹ್ಮ್ ಓಕೆ. ಹ್ಞೂ
ಮತ್ತೆ ಇದರಲ್ಲಿ ಏನಾದರೂ ನಿಮಗೆ ಕಲರ್ ಚೇಂಜ್ ಏನಾದ್ರು ಮಾಡಬೇಕು ಅಂದ್ರೆ ಮಾಡಿ ಕೊಡ್ತೀವಿ.
ಸೊ ಇದರಲ್ಲಿ ನಮಗೆ ಗ್ರೀನ್ ಇದೆ, ಇದಕ್ಕೆ ರೆಡ್ ಬೇಕು ಅಂದ್ರೆ ಮಾಡ್ಕೊಡ್ತೀರಾ.
ಹಾಂ, ಅದಕ್ಕೆ ಮಾಡಿ ಕೊಡ್ತೀವಿ,
ಸೊ ಇವಾಗ ಯಾವ್ದಾದ್ರು ಡಬಲ್ ಕಲರ್ ಸೀರೆ ಉಟ್ಟಿರ್ತೀವಿ, ರೆಡ್ ಅಂಡ್ ಗ್ರೀನ್ ಇರುತ್ತೆ, ಚೇಂಜಸ್ ಮಾಡ್ಕೊಡ್ತೀರಾ?
ಅದು ಮಾಡ್ತೀವಿ. ಹಾಂ, ಕಸ್ಟಮರ್ ಏನು ರಿಕ್ವೈರ್ಮೆಂಟ್ ಇದೆ ಅದು ನಾವು ಮಾಡ್ತೀವಿ.
ಮಾಡ್ಕೊಡ್ತೀರಾ. ನೋಡಿ ಇದೆಲ್ಲ ತುಂಬಾನೇ ಚೆನ್ನಾಗಿದೆ.
ಎಸ್, ಆಚಾರ್ಯ ಎಲ್ಲ ಇಲ್ಲೇ ಇದ್ದಾರೆ.
ಹಾ, ಇದೆಲ್ಲ ಪಿಕಾಕ್ ಡಿಸೈನ್ ಇದೆ.
ಒಂದು ದಿವಸ 2 ದಿವಸ ಟೈಮ್ ಆಗುತ್ತೆ, ನಿಮ್ಗೆ ಏನು ಕಲರ್ ಮ್ಯಾಚಿಂಗ್ ಬೇಕೋ ಮಾಡ್ತೀವಿ.
ಹಾ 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 ಓಕೆ, ನೋಡಿ ಇದೆಲ್ಲ ತುಂಬಾನೇ ಚೆನ್ನಾಗಿದೆ ನೋಡಿ.
ಹೌದು, ಇದು ಜುಮ್ಕಿ ಇದೆ.
ಹ್ಮ್
ಮತ್ತೆ ನೋಡಿ ಇದು ಚಾಂದ್ಬಲಿ.
ಚಾನ್ ಬಾಲಿ ಸೂಪರ್ ಆಗಿದೆ ನೋಡಿ ಎಲ್ಲ.
ಎಸ್, ಇದು ಚಾಂದ್ಬಲಿ ಜುಮ್ಕಿ ಇದೆ ಈ ಟೈಪ್ಸ್ ಅಲ್ಲಿ ನೋಡಿ.
ಹ್ಮ್ ಓಕೆ. ಹ್ಮ್.
ಕಲರ್ ಕಾಂಬಿನೇಷನ್ ನಿಮ್ಗೆ ಏನು ಬೇಕೋ ಕೊಡ್ತೀವಿ.
ಹ್ಮ್ ಹ್ಮ್ ಸೊ ತುಂಬಾನೇ ಕಲೆಕ್ಷನ್ಸ್ ಇದೆ ಈ ಶಾಪಲ್ಲಂತೂ.
ಈ ಟೈಪ್ಸ್. ಹೌದು, ಫುಲ್ ಡಿಫ್ರೆಂಟ್ ಮ್ಯಾಮ್.
ನೋಡಿ ಎಷ್ಟು ಚೆನ್ನಾಗಿದೆ ಎಲ್ಲ. ನೋಡಿ ಇದೆಲ್ಲ, ನೋಡಿ ಇದೆಲ್ಲ ಎಷ್ಟು ಚೆನ್ನಾಗಿದೆ ಸರ್.
ಈಗೆಲ್ಲ ವೆರೈಟೀಸ್ ಬೇಕಷ್ಟು ವೆರೈಟೀಸ್ ಬರ್ತಾ ಇರುತ್ತೆ ನಮ್ಮ ಹೊಸ ಹೊಸ ಐಟಮ್.
ಇದೆಲ್ಲ ನಮ್ಮ ಕರ್ನಾಟಕದ ಬೇರೆ ಬೇರೆ ಸ್ಟೇಟ್ಸ್ ಇಂದ ಬರೋದಾ ಇದೆಲ್ಲ?
ಇದು ಬೇರೆ ಬೇರೆ ಇಷ್ಟ ನೋಡಿ, ಇಲ್ಲಿನೇ ರೆಡಿ ಮಾಡ್ತೀವಿ. ಕೆಲವು ಜೈಪುರಿಂದ ಬರುತ್ತೆ, ಕೆಲವು ಕೋಲ್ಕತ್ತಾ ಐಟಮ್ಸು.
ಜೈಪುರ್ ನೋಡಿ ಇದೆಲ್ಲ ನೋಡಿ ತುಂಬಾ ಆಂಟಿಕ್ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಡಿಸೈನ್ಸ್.
ಹೌದು ಹೌದು,
ಇದೆಲ್ಲ ಹುಡ್ಕೊಂಡೋದ್ರು ಕೂಡ ನಿಮ್ಗೆ ಎಲ್ಲೂ ಸಿಗೋದಿಲ್ಲ. ಇವರೆಲ್ಲ ಕಸ್ಟಮೈಸ್ ಕೂಡ ಮಾಡ್ಕೊಡ್ತಾರೆ.
ಸಿಕ್ಕುತ್ತೆ,
ನಿಮ್ಗೆ ಕ್ಯಾಟ್ಲಾಗ್ ಡಿಸೈನ್ಸ್ ಬೇಕಾದ್ರೂ ಕೂಡ ಮಾಡ್ಕೊಡ್ತಾರೆ. ಇದೆಲ್ಲ ಲಕ್ಷ್ಮಿ ಇದೆ ನೋಡಿ, ಇದೆಲ್ಲ ತುಂಬಾನೇ ಚೆನ್ನಾಗಿದೆ ಡಿಸೈನ್ಸ್ ಎಲ್ಲ.
ಮಾಡ್ತೀವಿ.
ಇದು ಕಾಸಿಂದು ಟೈಪ್ ಬರುತ್ತೆ, ಪಕ್ಕದ ನೋಡಿ ಕಾಸಿಂದು ಸರ ಬರುತ್ತಲ್ಲ ಅದೇ ಸ್ಟೈಲಲ್ಲಿ ಇದೆ ಇದು, ತುಂಬಾನೇ ಚೆನ್ನಾಗಿದೆ. ಇದು ಕೂಡ ಪಿಕಾಕ್ ಫೆದರ್ ತರ ಇದೆ ನೋಡಿ, ತುಂಬಾ ಚೆನ್ನಾಗಿದೆ ಇದು ಕೂಡ. ಸರ್ ನೆಕ್ಸ್ಟ್, ಹಾ ಇದೆಲ್ಲ ಆಂಟಿಕ್ ಪೀಸಸ್ ಇದೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ಇದೆಲ್ಲ.
ನೆಕ್ಸ್ಟ್ ಈ ಥರ ನೋಡಿ, ಇದು ಎಂಟಿಕ್ದು ಇದೆ. ಎಸ್, ಈ ಟೈಪ್ಸ್ ನೋಡಿ, ಇದು ಕುಂದನ್ನು.
ಕುಂದನ್ ಟೈಪಲ್ಲೂ ಸಿಗುತ್ತೆ, ಆಂಟಿಕಲ್ಲೂ ಸಿಗುತ್ತೆ.
ಹೌದು, ಈ ಟೈಪ್ಸು ಕುಂದನ್, ಪೋಲ್ಕಿ.
ಹ್ಮ್ ಹ್ಮ್ ಓಕೆ ಸರ್, ಎಲ್ಲನೂ ಸಿಲ್ವರ್ ಬೇಸ್ಡ್ ಅಲ್ವಾ ಎಲ್ಲ ತೋರಿಸ್ತಿರೋದೆಲ್ಲ?
ಹಾಂ, ಎಲ್ಲ 916 pure silver ma'am.
Okay,
ಹೌದು, ಎನಿ ಟೈಮ್ ರೀಪಾಲಿಶ್ ಮಾಡ್ಬೋದು.
ಹ್ಮ್ ಹ್ಮ್ ಸೇಮ್ ಸರ್ವಿಸ್.
ಗೋಲ್ಡ್ಗೆ ಏನು ಸರ್ವಿಸ್ ಇದೆ ಅದೇ ಥರ ಸರ್ವಿಸ್ ಇದಕ್ಕೂ ಆಗುತ್ತೆ, ಸೇಮ್ ಸರ್ವಿಸ್ ಆಗುತ್ತೆ.
ಓಕೆ,
ಯಾವ್ದೋ ನಿಮಗೆ ಬೇಡ ವಾಪಸ್ ಎಕ್ಸ್ಚೇಂಜ್ ಆಗುತ್ತೆ. ಆ ದಿನ ಏನು ರೇಟ್ ಇದೆ ಆ ರೇಟ್ಗೆ ವಾಪಸ್.
ಹೌದು. ಸೊ ಇವಾಗ ಬೇರೆ ಚಿನ್ನದ ಮೇಲೆ ಗಗನ ಕೊಟ್ಟೋಗಿದೆ, ಸೊ ಅದರಿಂದ ಬೆಳ್ಳಿನವರು ಇವಾಗ ತೆಗೆದಿಟ್ಕೋಬಹುದು.
ಹೌದೌದು, ಅದಕ್ಕೆ ಎಸ್ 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 100% 100% ಇನ್ನೂ ಜಾಸ್ತಿನೇ ಆಗುತ್ತೆ.
ಬೆಳ್ಳಿನೂ ಜಾಸ್ತಿ ಆಗ್ತಿದಲ್ಲ ಡೇ ಬೈ ಡೇ. ಹಾ
ಪ್ಲಸ್ ಗೋಲ್ಡಲ್ಲಿ ತುಂಬಾ ರಿಕ್ಸ್ ಇದೆ ಮ್ಯಾಮ್, ಇದರಲ್ಲಿ ರಿಕ್ಸ್ ಇಲ್ಲ.
ಹಾ ಹಾ ಹಾ
ಆ ಕೂಲಿ ವೇಸ್ಟೇಜ್ ಅಲ್ಲಿ ಇದು ಒಡವೆ ಬಂದ್ಬಿಡುತ್ತೆ.
ಹಾ ಸೊ ಇದ್ರಲ್ಲಿ ಏನಿಲ್ಲ, ಡೈರೆಕ್ಟ್ ರೇಟ್ ಕೊಟ್ಬಿಡ್ತೀರಾ? ಏನಿದೆ ವೇಸ್ಟೇಜ್ ಅಂತ ಏನು ತೆಗಿಯಲ್ಲ, ಕೂಲಿ ಏನಿಲ್ಲ.
ನೋ ನೋ ಅದು ಹೌದೌದು. ನೋಡಿ ಮ್ಯಾಮ್, ಈ ಕಲೆಕ್ಷನ್ ಇದೆಯಲ್ಲ, ಇದು ಕಲೆಕ್ಷನ್ ಆಯಿತು. ಈ ಕಡೆ ಬನ್ನಿ. ಇದು ನೋಡಿ, ಇದು ಎಂಟಿಕ್ಕು, ಅದು ಸಿಲ್ವರ್ ವಿತ್ ಗೋಲ್ಡ್ ಪ್ಲೇಟೆಡ್.
ಹ್ಮ್ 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 ಹ್ಮ್
ಇದೆಲ್ಲ ನಿಮಗೆ ಸಿಲ್ವರ್, ಇದು direct antique silver.
ಡೈರೆಕ್ಟ್ ಸಿಲ್ವರ್ ಇದು. ಹಾ Okay okay
So ನಿಮಗೆ ಇದರಲ್ಲಿ ಗೋಲ್ಡ್ ಕಲರ್ ಬೇಕಂದ್ರೆ ಮಾಡ್ಕೋಬಹುದು.
ಓಕೆ ಸರ್, ಇದೆಲ್ಲ ಪ್ಯೂರ್ ಸಿಲ್ವರ್ ಬೇಸ್ಡ್ ಅಲ್ಲ?
ಹೌದು, ಇದು ಪ್ಯೂರ್. ಅದು ನೋಡಿ, ಅದು ಸಿಲ್ವರ್ ವಿತ್ ಗೋಲ್ಡ್ ಪ್ಲೇಟೆಡ್ ಇದು.
ಹಾ ಓಕೆ okay okay.
ಇದು pure silver antique Silver ಅಲ್ಲಿ. ಸಪೋಸ್ ಗೋಲ್ಡ್ ಪಾಲಿಶ್ ಬೇಕಂದ್ರೆ ಮಾಡ್ಕೋಬಹುದು ಇದು.
ಇದಕ್ಕೆ ಮಾಡ್ಕೊಡ್ತೀರಾ?
ಹಾ, ಮಾಡ್ಬೋದು.
ಹಾ ಹಾ ಓಕೆ.
ಇದು ಸಿಲ್ಕ್ ಸಾಡಿ ಇರುತ್ತಲ್ಲ, ಅದಕ್ಕೆಲ್ಲ ಮ್ಯಾಚ್ ಆಗುತ್ತೆ ಇದು.
ಹ್ಮ್ ಹ್ಮ್ ಓಕೆ, ಇದೆಲ್ಲ ಕಾಟನ್ ಸೀರೆಗೆ ತುಂಬಾ ಚೆನ್ನಾಗಿರುತ್ತೆ ನೋಡಿ ಇದೆಲ್ಲ ಸೂಪರ್ ಆಗಿದೆ ನೋಡಿ ಡಿಸೈನ್ಸ್ ಎಲ್ಲ.
ಹೌದು ನೋಡಿ, ಇದು 3/4 ಚೋಕರು.
ನೋಡಿ ಎಲ್ಲ ಆಂಟಿಕ್ ಡಿಸೈನ್ಸ್ ಇದೆ, ಚೋಕರ್ಸ್ ಎಲ್ಲ ತುಂಬಾನೇ ಚೆನ್ನಾಗಿದೆ.
ಹೌದು
ಇದೆಲ್ಲ ಕಾಟನ್ ಸೀರೆಗಳಿಗಂತೂ ತುಂಬಾನೇ ಚೆನ್ನಾಗಿ ಕಾಣುತ್ತೆ ಸರ್.
ಹೌದು, ಈ ಟೈಪ್ಸ್.
ಇದಕ್ಕೆ ಇಯರಿಂಗ್ ಕೂಡ ಸಿಗುತ್ತಲ್ವಾ?
ಹಾ, ಸಿಕ್ಕತ್ತೆ ಮ್ಯಾಮ್.
ಹಾ, ಇದು ಕೂಡ ನೆಕ್ಲೆಸ್, ನೆಕ್ ಪೀಸ್ ಏನಾ?
ಹೌದು, ಚೋಕರು.
ಚೋಕರ್ ಇದೆಲ್ಲ. ಸರ್ ಇದಕ್ಕೆಲ್ಲ ಬ್ಯಾಕ್ ಚೈನ್ ಯಾವ ತರ ಕೊಡ್ತೀರಾ?
ಬ್ಯಾಕ್ ಸೈಡ್ ನಿಮಗೆ ಈ ಟೈಪ್ಸ್ ನೋಡಿ, ಇದು ಇದೆಲ್ಲ ಇದರ ಜರ್ಕೊಂದು ನೋಡಿ, ಇದು ಈ ತರ ನೋಡಿ, ಇದು ಇದೆಲ್ಲ, ಇದು ಹಿಂಗ್ ಅಟ್ಯಾಚ್ ಆಗುತ್ತೆ ನೋಡಿ, ಇದು ಹಿಂಗ್ ಸೆಟ್ ಆಗುತ್ತೆ.
ಥ್ರೆಡ್. ಹಾ ಹಾ, ಇದನ್ನ ಹಾಕೊಡ್ತೀರಾ, ಅಟ್ಯಾಚ್ ಮಾಡ್ಕೊಡ್ತೀರಾ? ಹ್ಮ್ ಹಾ ಓಕೆ ಓಕೆ ಓಕೆ. ಇದಕ್ಕೆ ಚೋಕರ್ಗೆ ಅದೇ ಮಾಡ್ಕೊಡ್ತೀರಾ?
ಈ ಚೋಕರ್ಗೆ ಅಟ್ಯಾಚ್ ಹಾಕ್ಬೋದು, ಅದು ಮಾಡ್ಬೋದು. ಇಲ್ಲ ನೋಡಿ, ಈ ತರ ಇದು ಇದೆಲ್ಲ ಕೊರಲು ಕೊರಲು ಮುತ್ತು ಏನ್ ಬೇಕೋ ಮಾಡ್ಕೋಬೋದು.
ಕೋರಲ್ದು. ಹವಳದ್ದು. ಸರ್ ಇವಾಗ ಇಲ್ಲಿ ಗೋಲ್ಡ್ ಕಲರ್ ಬಂದಿಲ್ಲ, ಏನು ಪೀಸ್ ಇದು?
ಇದು ಸಿಲ್ವರ್ಗೆ ಗೋಲ್ಡ್ ಪಾಲಿಶ್.
ಹಾ ಓಕೆ, ಆಂಟಿಕ್ ಪೀಸ್ ಇದೆ.
ಹೌದು, ಎಂಟಿಕ್ ಪೀಸ್. ಹಾ, ಇದು ನೋಡಿ, ಇದು ರಾಜಾವತಿ.
ಏನ್ ಸರ್ ರಾಜಾವತಿ ಅಂದ್ರೆ?
ರಾಜಾವತಿ ಕಲ್ಲು ಅಂತ.
ಹಾ ಹಾ ಕಲ್ಲಿದು, ಕಲ್ಲು ನೇಮ್ ಹೇಳ್ತಿದ್ದೀರಾ, ಸ್ಟೋನ್.
ಹೌದು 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 ಹೌದು, ರಾಜಾವತಿ ಕಲ್ಲು ನೋಡಿ. ಈ ಟೈಪ್ಸ್ ಎಂಟಿಕ್ ಕಡಗಳು ಇದಕ್ಕೆ ಮ್ಯಾಚಿಂಗ್.
ಸರ್, ಇದು ಮೊದಲು ಹಳೆ ಕಾಲದಲ್ಲಿ ತುಂಬಾ ಬರ್ತಿತ್ತಲ್ಲ?
ಹೌದು ಹೌದು ಹೌದು, ಈಗ ವಾಪಸ್ ಶುರು ಆಗಿದೆ.
ಹಾ ಹಾ ಅದೇ ಅದೇ ಕಡ.
ಇದು ನೋಡಿ, ಈ ಟೈಪ್ ಕಡ, ಇದು ಸ್ಕ್ರೂ ಇದೆ, ಸೊ ಪ್ರಾಬ್ಲಮ್ ಇಲ್ಲ.
ಇದು ಲೇಡೀಸ್ದಾ?
ಇದು ಲೇಡೀಸ್ ಜೆಂಟ್ಸ್ 2 in 1 ತರ.
2 in 1 ಹಾಕೋಬಹುದು. ಹಾ, ಓಕೆ.
ಹೌದು, 2 in 1 ಈ ತರ.
ಸರ್, ಏನ್ ಪ್ರೈಸ್ ಆಗ್ಬೋದು ಕಡ್ಗ ಅದು?
ಇದು ಆಗುತ್ತೆ ಮ್ಯಾಮ್ ನಿಮಗೆ 21,000.
21,000.
ಹೌದು, ಚೆನ್ನಾಗಿ ಗಟ್ಟಿ ಇದೆ, ನಾ ಹಾಲ್ ಮಾರ್ಕ್ ಇದೆ.
ಓಕೆ. ಓಕೆ.
ಇದರಲ್ಲಿ ಕಮ್ಮಿನೂ ಇದೆ ನಿಮಗೆ.
ಹಾ ಹಾ
ನಮ್ಮ ಹತ್ರ ಎನಿ ರೇಂಜ್ ಸಿಕ್ಕತ್ತೆ ನಿಮ್ಗೆ, ಯಾವ ರೇಂಜ್ ಬೇಕೋ ಆ ರೇಂಜ್ ಸಿಕ್ಕತ್ತೆ.
ಹಾ ಸೊ ಇಲ್ಲಿ ನಿಮ್ಮ ಹತ್ರ ಸಿಲ್ವರ್ ಅಲ್ಲಿ ತುಂಬಾನೇ ಕಲೆಕ್ಷನ್ಸ್ ಇದೆ.
ಹೌದು, ಈ ತರ ನೋಡಿ, ಇದು ಫುಲ್ ವೈಟು.
ಫುಲ್ ವೈಟ್ ಇದು, ಪ್ಯೂರ್ ಸಿಲ್ವರ್ ಇದು.
ಎಸ್, ಪ್ಯೂರ್ ಸಿಲ್ವರ್. ಮತ್ತು
ಸರ್, ಏನಿದು ತುಂಬಾನೇ ಯೂನಿಕ್ ಆಗಿದೆ ಡಿಸೈನ್ ಎಲ್ಲ.
ಇದು ಜರ್ಕಾನ್ ಸ್ಟೋನ್ಸ್ ಮ್ಯಾಮ್.
ಓಕೆ.
ಇದು ನಮಗೆ ಸ್ಪೆಷಲ್ ವರ್ಕ್ ನೋಡಿ. ಇದು ಸೇಮ್ ಇದು ವೈಟ್ ಪ್ಯಾಟರ್ನ್ ಬರುತ್ತಲ್ಲ, pattern jewellery finishing in ಸಿಲ್ವರ್ ಫಿನಿಶಿಂಗ್ ಆ ಥರ Base silver.
Okay okay. But base ಎಲ್ಲ ಸಿಲ್ವರ್ ಇರುತ್ತೆ. ಓಕೆ.
ಮತ್ತೆ ನೋಡಿ, ಇದು ನಕ್ಲೇಸು, ಇದು ಎಂಟಿಕ್ ಇದು.
ನೆಕ್ಲೆಸ್.
ಇದು ನೋಡಿ, ಇದು ಟರ್ಕೋಯ್ಸ್ ಸ್ಟೋನ್ಸ್ ಇದು.
ಓಕೆ.
ಈ ಟೈಪ್ಸು ಎಂಟಿಕ್ ಇದು ಜೈಪುರ್ ಜ್ಯುವೆಲರಿ.
ಹ್ಮ್ ಹ್ಮ್
ಮತ್ತೆ ಇದು ನೋಡಿ, ಇದು ಜರ್ಕಾನ್ ಸರೋಸ್ಕಿ ಸ್ಟೋನ್ಸು.
ಓಕೆ.
ಇದರಲ್ಲಿ ವೈಟು ಮತ್ತೆ ಎಮ್ರಾಲ್ಡ್ ನೋಡಿ ಮಿಕ್ಸು. ಇದಕ್ಕೆ ಇದು ಮ್ಯಾಚಿಂಗ್ ಬೆಳೆನೂ ಸಿಕ್ಕತ್ತೆ.
ಓಕೆ ಸರ್, ಇವಾಗ ಎಮರಾಲ್ಡ್ ಬೇಕು ಅಂದ್ರೆ ಇದೇ ಅದೇ ತರ ಸಿಗುತ್ತಾ?
ಹಾ, ಸಿಕ್ಕತ್ತೆ ಎಮ್ರಾಲ್ಡ್.
ಇವಾಗ ಇಲ್ಲಿ ಗ್ರೀನ್ ಸ್ಟೋನ್ ಇದೆ, ಗ್ರೀನ್ ಸಿಗುತ್ತಾ?
ಹಾ, ಗ್ರೀನ್ಗೂ ಗ್ರೀನು ಇದೆ ಮ್ಯಾಮ್. ಹಾ, ಸಿಕ್ಕತ್ತೆ.
ಸೊ ನಿಮ್ಮ ಹತ್ರ ಗೋಲ್ಡ್ ಪಾಲಿಶ್ದು ಸಿಗುತ್ತೆ, ಸಿಲ್ವರ್ ಬೇಸ್ದು ಸಿಗುತ್ತಲ್ಲ?
ಹಾ, ಸಿಕ್ಕ ನೋಡಿ, ಇದು ಗ್ರೀನ್ಗೆ ಗ್ರೀನು.
ಹಾ, ನೋಡಿ ಎಷ್ಟು ಚೆನ್ನಾಗಿದೆ.
ಹಾ, ಎನಿ ಕಲರ್ ಸಿಗತ್ತೆ.
ಗ್ರೀನ್ ಟು ಗ್ರೀನ್ಗೆ ಗ್ರೀನ್ ಇದೆ, ಸೂಪರ್ ಆಗಿದೆ ನೋಡಿ ಇದು.
ಹೌದು, White, green, red, any colour ಸಿಕ್ಕತ್ತೆ.
ಓಕೆ.
ಮತ್ತೆ ಇದು ಎಂಟಿಕ್ ಕಡ ನೋಡಿ,
ಹಾ, ಇದು pure silver.
Pure 916 hallmark.
Okay
ಮತ್ತೆ ಇದು silver with rose gold, ಒಂಥರ ಡಿಫ್ರೆಂಟ್
okay. So ಚಿನ್ನದಲ್ಲಿ ಹೇಗೆ ನಾವು ಲೇಯರ್ ಕೊಟ್ಟಿರ್ತೀವೋ ಇಲ್ಲಿ ರೋಸ್ ಗೋಲ್ಡ್ ಅಲ್ಲಿ ಕೊಟ್ಟಿದ್ದೀರಾ.
ಆ ಥರ ರೋಸ್ ಗೋಲ್ಡ್ ಅಲ್ಲಿ ಮಾಡಿರೋದು.
ಹಾ, ಓಕೆ
ಈಗ ಟ್ರೆಂಡ್ ಇದು.
ಸರ್, ಇದೆಲ್ಲ ಗ್ಯಾರಂಟಿನೇನಾ?
ಹಾ, ಗ್ಯಾರಂಟಿ ಮ್ಯಾಮ್, ಎಲ್ಲ 916 ಹಾಲ್ಮಾರ್ಕ್.
ಓಕೆ. ಈ ಪಾಲಿಶ್ ಏನು ಹೋಗಲ್ಲ ಬೇಗ?
ಹೋಗಲ್ಲ ಹೋಗಲ್ಲ, ಮತ್ತೆ ರೀಪಾಲಿಶ್ ಮಾಡ್ಕೋಬಹುದು.
ಓಕೆ. ಸೊ ನಾವು ರೀಪಾಲಿಶಲ್ಲಿ ಗೋಲ್ಡ್ ಕೂಡ ಮಾಡ್ಕೋಬೋದಲ್ಲ ಆಮೇಲೆ ಇದು ಬೇಡ ಅಂದ್ರೆ ಸ್ವಲ್ಪ ದಿನ ಇದನ್ನ ಹಾಕ್ಬಿಟ್ಟು ಆಮೇಲೆ ಬೇಕಾದ್ರೆ ಗೋಲ್ಡ್ ಮಾಡಿಸ್ಕೋಬೋದು.
ಮಾಡ್ಬೋದು, ಮಾಡ್ಕೋಬೋದು, ಮಾಡಿಸ್ಬೋದು. ಈ ಟೈಪ್ ನೋಡಿ, ಸಿಂಗಲ್ ಕಡ ಟೈಪ್ಸು.
ಓಕೆ.
ಎಸ್, ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ.
ಹ್ಮ್ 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 ಹ್ಮ್
ಎಂಟಿಕ್ ಕಡ ಈ ಥರ ಬಳೆ ನೋಡಿ, ಇದು ಕಾಂಬಿನೇಷನ್ ನಿಮಗೆ green, red, white designs.
ಹ್ಮ್ okay sir, ಈ ಥರ ಡಿಸೈನಲ್ಲಿ ಮಕ್ಳಿಗೂ ಕೂಡ ಸಿಗುತ್ತೆ, ಚಿಕ್ಕ ಚಿಕ್ಕ ಮಕ್ಕಳಿಗೆ ಸಿಗುತ್ತೆ.
ಹಾಂ ಹಾಂ, ಸಿಕ್ಕತ್ತೆ, ಮಕ್ಕಳಿಗೆ ಸಿಕ್ಕತ್ತೆ. ಇದು ಜೆಂಟ್ಸ್ಗೆ chain,
Chain. Okay, pure silver ಇದು.
ಪ್ಯೂರ್ ಸಿಲ್ವರ್ 916 hallmark, antique ಇದು.
ಓಕೆ.
ಹೌದು, ಇದು ನೋಡಿ, ಇದು ಬ್ರಾಸ್ಲೆಟ್ಸು, ಡಿಫ್ರೆಂಟ್ ಕಲೆಕ್ಷನ್, ತುಂಬಾನು ಚೆನ್ನಾಗಿದೆ ಮ್ಯಾಮ್.
ಓಕೆ, ಲೇಡೀಸ್ಗೂ ಸಿಗುತ್ತೆ ನಿಮ್ಮ ಶಾಪಲ್ಲಿ?
ಯಾಕಂದ್ರೆ ಎಲ್ಲರೂ ಮಾಮೂಲಿ ಇಟ್ಕೊಳ್ತಾರೆ, ನಾವು ಸ್ವಲ್ಪ ಡಿಫ್ರೆಂಟ್ ಕಲೆಕ್ಷನ್ ಇಟ್ಟಿದೀವಿ.
ಹೌದು ಹೌದು, ಎಲ್ಲ ಯೂನಿಕ್ ಡಿಸೈನ್ಸ್ ಅಂತಾನೆ ಹೇಳ್ಬೋದು, ಟ್ರೆಂಡಿ ಡಿಸೈನ್ಸ್.
ಹೌದು, ಎಂಟಿಕ್ಕು. ಹೌದು, ನಮ್ಮ ಹತ್ರ ಹೌದು ಹೌದು, ಡಿಫ್ರೆಂಟ್ ಕಲೆಕ್ಷನ್.
ಇದ್ರಲ್ಲಿ ಕೂಡ ಪೆಂಡೆಂಟ್ಸ್ ಕೂಡ ಸಿಗುತ್ತಲ್ಲ ಸಿಲ್ವರ್ ಅಲ್ಲಿ?
ಹಾ, ತುಂಬಾ ಸಿಕ್ಕತ್ತೆ. ಹೌದೌದು, ನೋಡಿ ಇದು ಇದೆ ನೋಡಿ, ಗಂಡು ಬೆರುಂಡಲ್ಲಿ ರೂಬಿ.
ನೋಡಿ ಪೆಂಡೆಂಟ್ಸ್ ಕೂಡ ತುಂಬಾನೇ ಇದೆ. ರೂಬಿ, ಹಾ, ರೂಬಿ ಎಮರಾಲ್ಡ್ ಇದೆ, ಪ್ಲೈನ್.
ಇದು ನೋಡಿ, ಇದು ಹಾ, ಇದು ಪ್ಲೈನು, ಸೇಮ್ ಇದು ಪ್ಲೈನು.
ಹಾ ನೋಡಿ, ಇದೆಲ್ಲ ಹಳೆ ಕಾಲದಲ್ಲಿ ರಾಜರು ಹಾಕ್ತಿರಿ ಈ ತರದ್ದೆಲ್ಲ, ತುಂಬಾನೇ ಚೆನ್ನಾಗಿದೆ.
ಕರೆಕ್ಟ್ ಕರೆಕ್ಟ್. ಈ ಟೈಪ್ಸು, ಈ ಟೈಪು.
ಇದು ಕೂಡ ನವಿಲ್ ಪಿಕಾಕ್ ಡಿಸೈನ್ ಇದೆ ನೋಡಿ ಇದೆಲ್ಲ.
ಹೌದು, ನೋಡಿ ಈ ಥರ.
ನೋಡಿ, ಇದೆಲ್ಲ ಹಳೆ ಕಾಲದ ಡಿಸೈನ್ಸ್ಗಳು ತುಂಬಾನೇ ಚೆನ್ನಾಗಿದೆ.
ಹೌದು ಹೌದು,
ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ, ವಿತ್ ಸ್ಟೋನ್ಸ್ ಇದೆ ಇದೆಲ್ಲ. ಇದು ಕೂಡ ವಿತ್ ಸ್ಟೋನ್ಸ್ ಇದೆ, ಪರ್ಲ್ಸ್ ಇದೆ, ಸೂಪರ್ ಆಗಿದೆ ನೋಡಿ ಎಲ್ಲಾನು.
ವೀಕ್ಷಕರೇ, ಇಷ್ಟೇ ಅಲ್ಲ, ಈ ಶಾಪಲ್ಲಿ ಇನ್ನೂ ತುಂಬಾ ಕಲೆಕ್ಷನ್ಸ್ ಇದೆ. ನಾನು ಮತ್ತೊಂದು ವಿಡಿಯೋದಲ್ಲಿ ಎಲ್ಲವನ್ನೂ ತೋರಿಸ್ತಾ ಹೋಗ್ತೀನಿ. ಇವಾಗ ವಿಡಿಯೋ ನೋಡಿದಲ್ವಾ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ನನಗೆ ತಿಳಿಸಿ. ಇದೇ ಮೊದಲನೇ ಸಲ ನನ್ನ ಚಾನಲ್ ನೋಡ್ತಿರೋರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ, ಹಾಗೆ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ಆದಷ್ಟು ಬೇಗ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ, ರಿಲೇಷನ್ಸ್ಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಏನಕ್ಕಂದರೆ ದಸರಾಗೆ, ದೀಪಾವಳಿಗೋಸ್ಕರ ಅವರು ಆಫರ್ ಕೂಡ ಕೊಡ್ತಾ ಇದ್ದಾರೆ. ಕೆಲವೊಂದು ಆರ್ನಮೆಂಟ್ಸ್ ಮೇಲೆ ತುಂಬಾ ಆಫರ್ ಕೂಡ ಸಿಗುತ್ತೆ. ಜ್ಯುವೆಲ್ರಿ ಕೂಡ ತುಂಬ ಟ್ರೆಂಡಿ ಆಗಿರಬೇಕು, ಯೂನಿಕ್ ಇರಬೇಕು ಅಂತಾರೆ, ಎಕ್ಸ್ಟ್ರಾರ್ಡಿನರಿ ಡಿಸೈನ್ಸ್ ಇರಬೇಕು ಅಂದರೆ ಈ ಶಾಪ್ಗೆ ವಿಸಿಟ್ ಮಾಡಿ. ತುಂಬಾ ಬ್ಯೂಟಿಫುಲ್ ಕಲೆಕ್ಷನ್ಸ್ ಇಟ್ಟಿದ್ದಾರೆ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಧನ್ಯವಾದಗಳು.